ಮಾತ್ರ ಸೂಪರ್ ಆಗಿದೆ ಸಿನಿಮಾ ಮಾತ್ರ. First ending, first half ಚೆನ್ನಾಗಿ ತಗೊಂಡೋಗಿದ್ದಾರೆ. ಲಾಸ್ಟ್ ಸೆಕೆಂಡ್ ಹಾಫ್ ಅಲ್ಲಿ ಕ್ಲೈಮ್ಯಾಕ್ಸ್ ಮಾತ್ರ ಒಳ್ಳೆ ಸೆಂಟಿಮೆಂಟು ಸಿನಿಮಾ, ಒಳ್ಳೆ ಫ್ಯಾಮಿಲಿ ಪ್ಯಾಕೇಜು. ಫ್ಯಾಮಿಲಿ ಎಲ್ಲ ಬಂದು ಸಿನಿಮಾ ನೋಡಬೇಕು. ಮಾಸ್ಕ್ ಧ್ರುವ ಪ್ರಿನ್ಸು, ಧ್ರುವ ಸರ್ಜಾ, arjunsarja 3-4 fight ಇರೋದು. ಹಾಡುಗಳು ಎರಡು ಫಸ್ಟ್ ಹಾಫ್ ಅಲ್ಲಿ ಚೆನ್ನಾಗಿರೋದು, ತುಂಬಾ ಚೆನ್ನಾಗಿದೆ. ಕಥೆ ಮಾತ್ರ ಚೆನ್ನಾಗಿ ತಗೊಂಡೋಗಿದ್ದಾರೆ. ಲಾಸ್ಟ್ ಅಲ್ಲಿ ಮಾತ್ರ ಕ್ಲೈಮ್ಯಾಕ್ಸ್ ಮಾತ್ರ ಆ ತಾಯಿ ಸೆಂಟಿಮೆಂಟ್, ತಂದೆ ಸೆಂಟಿಮೆಂಟ್ ಚೆನ್ನಾಗಿದೆ. ಓವರ್ ಆಲ್ ಕನ್ನಡ ಸಿನಿಮಾ ಥಿಯೇಟರ್ಗೆ ಬಂದು ನೋಡಿ. ಕನ್ನಡ ಬೆಳೆಸ್ಬೇಕು, ಕನ್ನಡ ಉಳಿಸ್ಬೇಕು. ಕನ್ನಡ ಸಿನಿಮಾನ ಥಿಯೇಟರ್ಗೆ ಬಂದು ನೋಡಬೇಕು. ಪಿಕ್ಚರ್ಗೆ ಆಲ್ the best ಆಗಲಿ, ಒಳ್ಳೇದ.
ಈ 2 ವರ್ಷ ಸೀಸನ್ ಅಲ್ಲಿ ಇದು ಒಳ್ಳೆ ಪಿಕ್ಚರ್ ಬಂದಿರೋದು.
ಸಖತ್ತಾಗಿದೆ ಫಿಲಂ ಮಾತ್ರ, ಚೆನ್ನಾಗಿದೆ.
ಫ್ಯಾಮಿಲಿ ಕೂತ್ಕೊಂಡು ನಾಲ್ಕೈದು ಸತಿ ನೋಡೋಂತ ಪಿಕ್ಚರ್ ಅದು. ಹಳ್ಳಿ story with city story with H Z, ಸಕ್ಕತ್ತಾಗಿದೆ ಪಿಕ್ಚರ್.
ಸಖತ್ತಾಗಿ ಕಂಡಿದ್ದಾರೆ. ಜೈ ಆಂಜನೇಯ. ನಮ್ಮ ಬಾಸೆ ಬಂದಿರೋದೇ ಇಷ್ಟ. ನಮ್ಮ ಬಾಸ್ ಬಂದಿರೋದೇ ಇಷ್ಟ. ಬಾಸ್.
ಬಾಸ್ ಬಂದಿಲ್ಲ ಕರೆ, ಉಪ್ಪಿ ಬಾಸ್ ಬಂದಿದ್ದಾರೆ ಅದು.
ಇವತ್ತು love story, love story, love story, love story picture. ಲವರ್ಗಳು super ನೋಡ್ಬೋದು. ಲಾಸ್ಟ್ ಅಲ್ಲಿ ಹುಡುಗಿ ಹುಡುಗಿರು, ಹುಡುಗ ಹುಡುಗಿರು ಹೆಂಗೆ ಪ್ರೀತಿ ಮಾಡ್ತಾರೆ ಹೆಂಗೆ, ಅದು ಸೂಪರ್ ಪಿಕ್ಚರ್.
Super film. 6 ವರ್ಷದಿಂದ 60 ವರ್ಷ ನೋಡ್ಬೋದು. ಫ್ಯಾಮಿಲಿ ಫಿಲಿಂ. ತುಂಬಾ ದಿನದಿಂದ ನಿರಂಜನ್ ಟ್ರೈ ಮಾಡ್ತಾ ಇದ್ದ. ಅವ್ರ ಚಿಕ್ಕಪ್ಪ ಗೈಡೆನ್ಸ್ ಇಂದ ಸಖತ್ತಾಗಿ.
ಎಲ್ಲರೂ ಕೂತ್ ನೋಡ್ಬೋದು, ಬಹಳ ಚೆನ್ನಾಗಿದೆ. ವೆರಿ ನೈಸ್, ಬಹಳ ಸೂಪರ್ ಆಗಿದೆ. ಅವರು ಎಲ್ಲ ಇದರಲ್ಲಿ ಫ್ಯಾಮಿಲಿ ಮೆಂಬರ್ ನೋಡೋ ಅಂಥದ್ದು ಬಹಳ ಇಷ್ಟವಾಯ್ತು. ಎಲ್ಲರೂ ಸೇರಿ ಬೆರ್ತಿರ್ಬೇಕನ್ನೋದು ಹೇಳಿದ್ದಾರೆ. ಒಳ್ಳೆ ಮೂವಿ, ಬಹಳ ಚೆನ್ನಾಗಿದೆ, ಸೂಪರ್.
81 ಇಂದ ಇವತ್ತಿನವರೆಗೂ A1 energy hero and ಅವಾಗೇ ಕಾಸ್ಟ್ಲಿ ನಂಬರ್ 1 ಬ್ರೂಸ್ಲಿ arjunsarja ಅವರ ಡೈರೆಕ್ಷನ್ ಅಲ್ಲಿ ಪವರ್ಫುಲ್ ಫೈಟರ್, ಬಾಡಿ ಭರ್ಜರಿಯಾಗಿದ್ರು ಸಾಂಗ್ ಅಲ್ಲಿ ಸ್ಟ್ರಾಂಗ್ ಆಗಿ ಸ್ಟೆಪ್ ಹಾಕೋ ಧ್ರುವ ಸರ್ಜಾ ಗೆಸ್ಟ್ ಅಲ್ಲಿ ಡೈರೆಕ್ಷನ್ಗೆ ಡಾಕ್ಟರ್ ಮತ್ತೆ ಬಾಲಿವುಡ್ ಮಾತ್ರ ಅಲ್ಲ ಹಾಲಿವುಡ್ ರೇಂಜ್ ಅಲ್ಲಿ ಹವಾ ಮಾಡಿರೋ ಉಪೇಂದ್ರ ಅವರ ಮಗ ನಿರಂಜನ್ ಸ್ಕ್ರೀನ್ ಅಲ್ಲಿ ಆಕ್ಷನ್ ಕಿಂಗ್ arjunsarja ಅವರ ಮಗಳಾದ ಐಶ್ವರ್ಯ ಅರ್ಜುನ್ ಅವರು ಹೀರೋಯಿನ್ ಆಗಿ ಪ್ರೇಮಲ್ಲಿ ಮೂಡಿ ಬಂದಿರೋ ಸಿನಿಮಾ ಸೀತಾ ಪಯಣ ಬಿಂದಾಸ್ ಆಗಿದೆ. ಓಕೆನಾ? ಸಿನಿಮಾದಲ್ಲಿ ಸ್ಟೋರಿ ತಗೊಂಡ ಲೊಕೇಶನ್, ಪಾತ್ರ ತಗೊಂಡ ಪ್ಯಾಷನ್ ಪಕ್ಕಾ ವರ್ಕೌಟ್ ಆಗಿದೆ. ಸಿನಿಮಾ ಸೂಪರ್, ಎಲ್ಲ ನೋಡೋದು ಮೂವಿ ಸೀತಾ ಪಯಣ ಲವ್ ಸ್ಟೋರಿ ಒಳ್ಳೆ ಲವ್ ಎಮೋಷನ್ ಕೊಟ್ಟಿದ್ದಾರೆ. ಏನು ಸೀತಾನ ಹೆಸರು ಪಡಿಸಿದ್ದಾರೆ ಅಷ್ಟೇ. ಅಷ್ಟು ಬಿಟ್ರೆ ಸೀತಾ ಸ್ಟೋರಿಗೂ ಇದಕ್ಕೂ ಸಂಬಂಧ ಇಲ್ಲ. ಏನ್ ಇವತ್ತಿನ ದುನಿಯಾದಲ್ಲಿ ಅಂದ್ರೆ ಯೂತ್ ಗರ್ಲ್ಸ್ ಅಂಡ್ ಬಾಯ್ಸ್ ಇವು ಲವ್ ಮಾಡ್ತಾ ಇದ್ರೆ ಆ ಒಂದು ಲವ್ ಸಬ್ಜೆಕ್ಟ್ ಇಟ್ಕೊಂಡು ಒಂದು ಒಳ್ಳೆ ಸಿನಿಮಾ ಮಾಡಿದ್ದಾರೆ. ಟ್ರಾವೆಲ್ ಅಲ್ಲಿ ಲವ್ ಶುರು ಆಗುತ್ತೆ, ಮತ್ತೆ ಟ್ರಾವೆಲ್ ಅಲ್ಲಿ ಲವ್ ಮುಗಿಯುತ್ತೆ. ಒಳ್ಳೆ ಸಿನಿಮಾ ನಮ್ಮ ಧ್ರುವ ಬಾಸ್.
ಸರ್, ಫಿಲಂ ತುಂಬಾ ಚೆನ್ನಾಗಿದೆ. ಫಸ್ಟ್ ಇಂದಾನು ತುಂಬಾ ಚೆನ್ನಾಗಿದೆ. ಯಾವುದೇ ರೀತಿ ಬೋರಿಂಗ್ ಇಲ್ಲ. ಎಷ್ಟ್ ಸಲ ನೋಡಿದ್ರು ನೋಡ್ಬೇಕು ಅಂತ ಅನಿಸ್ತಾನೆ ಇರುತ್ತೆ ಸರ್. ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿಗೆಲ್ಲ ಸೂಪರ್ ಆಗಿದೆ ಸರ್.
ಹಾ?
ಸೀತಾ ಪಯಣ ಅಂತೂ ಸೂಪರ್ ಆಗಿದೆ. ಇಡೀ ಫ್ಯಾಮಿಲಿ ಕೂತ್ಕೊಂಡು ನೋಡುವಂಥ ಸಿನಿಮಾ. ಒಂದೊಂದು ಸೀನು ಸಹ ಪ್ರತಿಯೊಬ್ಬರು, ಅಪ್ಪ ಮಗನೇ ಇರ್ಬೋದು, ಅಪ್ಪ ಮಗಳೇ ಇರ್ಬೋದು, ಪ್ರತಿಯೊಬ್ಬರು ಕೂತ್ಕೊಂಡು ನೋಡುವಂಥ ಸಿನಿಮಾ. ಒಳ್ಳೆ ಮೆಸೇಜ್ ಇದೆ, ತುಂಬ ಚೆನ್ನಾಗಿದೆ. ಇಡೀ ಎಲ್ಲ ಫ್ಯಾಮಿಲಿ ಕೂತ್ಕೊಂಡು ಈ ಸಿನಿಮಾ ನೋಡಬೇಕು. ತುಂಬ ಚೆನ್ನಾಗಿ ಅಲ್ಟಿಮೇಟ್ ಆಗಿದೆ. ಸಾಂಗ್ ಇರ್ಬೋದು, ಒಂದು ಆ್ಯಕ್ಟಿಂಗ್ ಇರ್ಬೋದು, ಮೇಕಿಂಗ್ ಇರ್ಬೋದು, ತುಂಬ ಅದ್ಭುತವಾಗಿ ಸಿನಿಮಾ ಮಾಡಿದ್ದಾರೆ. ಪ್ರತಿಯೊಬ್ಬ ಕ್ಯಾರೆಕ್ಟರು ಸಹ ಒಂದೊಂದು ಮೆಸೇಜ್ ಇದೆ. ಪ್ರತಿಯೊಬ್ಬರಿಗೂ ಸಹ ಇದೊಂದು ಮಾರ್ಗದರ್ಶನ ಐತೆ. ಸಿನಿಮಾ ತುಂಬ ವಿಶೇಷವಾಗಿ ತುಂಬ ಚೆನ್ನಾಗಿದೆ ಸರ್. ಸೀತಾ ಪಯಣ ಅಂದರೆ ಎಲ್ಲ ಪ್ರತಿಯೊಂದು ಆ್ಯಕ್ಟಿಂಗು arjunsarja ಮಾಡಿದ್ದಾರೆ, ಅವರು ಸೂಪರ್ ಮಾಡಿದ್ದಾರೆ. ಧ್ರುವಣ್ಣ ಅವರು ಬರ್ತಾರೆ, ಅವರು ಅಲ್ಟಿಮೇಟು. ಹಾಗಾಗಿ ಈ ಸಿನಿಮಾದಲ್ಲಿ ಪ್ರತಿಯೊಂದು ಸೀನು ಸಹ ಮೇಕಿಂಗ್ ಅಂತೂ ಸಹ ಅತ್ಯದ್ಭುತ. ಯಾಕೆಂದರೆ ಆ ಸೀನ್ಗಳು ನಾವು ನೋಡ್ಲಿಕ್ಕಾಗಲ್ಲ, ಸಿನಿಮಾ ಮುಖಾಂತರ ನೋಡ್ಬೋದು. ಸಿನಿಮಾ ಸಹ ಸೂಪರ್ ಆಗಿದೆ. ನಮ್ಮ ಆಟೋ ಚಾಲಕರು ಎಲ್ಲರೂ ಬಂದು ಸಿನಿಮಾ ನೋಡಿದ್ದೀವಿ. ಮತ್ತು ನಮ್ಮ ಸ್ನೇಹಿತರುಗಳು ಹೇಳ್ತೀವಿ, ಈ ಸಿನಿಮಾಕ್ಕೆ ಆಲ್ the best, super ಆಗಿದೆ.
Super, all the best sir. ತುಂಬಾ ಚೆನ್ನಾಗಿದೆ. ಇನ್ನೊಂದೇನಂದ್ರೆ ಉತ್ತರ ಕರ್ನಾಟಕದ ಅದರಲ್ಲಿ ಮೂವಿ ತುಂಬಾ ಇಷ್ಟ ಆಯ್ತು. ಹಾಗಾಗಿ ಸೀತಾ ಪಯಣ ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡಿ ಅಂತ ಆಸೆ.
ಒಂದು ಲೈಫ್ ನ ಒಂದು ಎಂಟೈರ್ ಫಿಲಮ್ ನ ತುಂಬಾ ಶಾರ್ಟ್ ಆಗಿ ನೀಟ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ, ನೋಡಕ್ಕೂ ಅಷ್ಟು ಚೆನ್ನಾಗಿದೆ. ತುಂಬಾ ಲೈಫ್ ನ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು, ತುಂಬಾ ಚೆನ್ನಾಗಿದೆ film. Thank you.
Emotional ತುಂಬಾ ಇಷ್ಟ ಆಯ್ತು ಮೂವಿಯಲ್ಲಿ. ನನ್ಗೆ ಫ್ಯಾಮಿಲಿ ಪೂರ್ತಿ ಕೂತ್ಕೊಂಡು ನೋಡುವಂತ
ಒಂದು ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್.
ಏಳ್ ಸಾಂಗು.
ಇಂಟರ್ವ್ಯೂ ಹೆಂಗಿತ್ತು ಮಾಮ್?
ಬೆಂಕಿ.
ಕ್ಲೈಮ್ಯಾಕ್ಸ್?
ಸೂಪರ್.
ಅಲ್ಟಿ ಧ್ರುವ ಸರ್ಜನ್ ಆಕ್ಟಿಂಗ್ ಕೇಡಿಗೆ.
ಹೇಳು ಮಾಮ್.
ಹೆಂಗಿತ್ತು ಹೇಳಿ ಮಾಮ್? ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್.
ಹಾ, ಏಳ್ ಸಾಂಗು.
ಇನ್ನೊಂದ್ ಎರಡು ಸಾಂಗ್ ಬರ್ಬೇಕಿತ್ತು.
ಫಿಲಮ್ ಆಗುತ್ತೆ.
ಅಷ್ಟೇ.
ಆಯ್ತಾ, ಇಂಥ ಫಿಲಂಗಳು ಚೆನ್ನಾಗಿ ಓಡ್ಬೇಕು. ನೂರಾರು ದಿನ ಫಿಲಂ ಓಡ್ಲಿ, ಭಗವಂತ ನೂರಾರು ದಿನ ಓಡೋ ತರ ಮಾಡಿ ಅಂತ ನಾವು ಕೇಳ್ಕೊತಾ ಇದೀವಿ. ಚೆನ್ನಾಗಿ.